ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಪೂರಣ. ಚಿಂತಾಮಣಿಯಿಂದ ಕೆ ಎಸ್ ನೂರುಲ್ಲಾ.
ಮರದಲ್ಲೇ ನೇತಾಡುತ್ತಿರುವ ಬೃಹತ್ ಗಾತ್ರದ ಮರದ ಕೊಂಬೆಗಳು. ಚಿಂತಾಮಣಿ ನಗರದಲ್ಲಿ ನಗರಸಭೆಯಿಂದ ಕೈಗೊಂಡಿದ್ದ ಫುಟ್ಪಾತ್ ಮತ್ತು ರಸ್ತೆ ಒತ್ತುವರಿ ತೆರವು ಕಾರ್ಯಾಚರಣೆಯ ಸಂದರ್ಭದಲ್ಲಿ ಹಲವು ಮುಖ್ಯ ರಸ್ತೆಗಳಲ್ಲಿ ರಸ್ತೆಗೆ ಅಡ್ಡಲಾಗಿದ್ದ ಮರದ ಕೊಂಬೆಗಳನ್ನು ತೆಗೆಯಲಾಯಿತು. ಇದರಿಂದಾಗಿ ಬಸ್ಸು ಹಾಗೂ ಇತರೆ ಬೃಹತ್ ವಾಹನಗಳ ಸುಗಮ ಸಂಚಾರಕ್ಕೆ ಅನುಕೂಲವೂ ಆಯಿತು. ಹಳೆ ಕೆನರಾ ಬ್ಯಾಂಕ್ ರಸ್ತೆಯಲ್ಲೂ ಸಹ ಕೆಲವು ಮರಗಳ ಕೊಂಬೆಗಳನ್ನು ತೆಗೆಯಲಾಯಿತು. ಆದರೆ ಇದೇ ರಸ್ತೆಯಲ್ಲಿ ಗ್ರಂಥಾಲಯ ಕಾಂಪೌಂಡಿನ ಸಮೀಪವಿದ್ದ ಮರದಲ್ಲಿನ ಕೆಲವು ಕೊಂಬೆಗಳನ್ನು ತೆರವುಗೊಳಿಸಿ ಉಳಿದವನ್ನು ಅರ್ಧಂಬರ್ಧ ಕತ್ತರಿಸಿ ಹಾಗೆಯೇ ಬಿಟ್ಟಿರುತ್ತಾರೆ. ಭಾರೀ ಗಾತ್ರದಲ್ಲಿರುವ ಕೆಲವು ಕೊಂಬೆಗಳು ಇನ್ನೂ ಸಹ ಮರದಲ್ಲಿ ನೇತಾಡುತ್ತಿವೆ. ಒಂದು ವೇಳೆ ಇವು ಕೆಳಗೆ ಬಿದ್ದರೆ ಅಪಾಯವಾಗುವ ಸಾಧ್ಯತೆಗಳು ಬಹಳವಾಗಿವೆ. ನಗರಸಭೆಯವರು ಈ ಬಗ್ಗೆ ಗಮನ ಹರಿಸಿ ನೇತಾಡುತ್ತಿರುವ ಕೊಂಬೆಗಳನ್ನು ಕೂಡಲೇ ತೆರವುಗೊಳಿಸಿ ಮುಂದೆ ಆಗಬಹುದಾದ ಅಪಾಯವನ್ನು ತಪ್ಪಿಸಬೇಕೆಂಬುದು ಪ್ರಜ್ಞಾವಂತ ನಾಗರಿಕರ ವಿನಂತಿಯಾಗಿದೆ.